ಗಂಜಿಗಟ್ಟಿ ಶ್ರೀಗಳು ಹಾಗೂ ಶಿವಾನಂದ ಮ್ಯಾಗೇರು ಹೇಳಿದಾರೆ. ನಾನು ಭಾಷಣಗಾರನಲ್ಲ, ನಮ್ಮ ಮ್ಯಾಗೇರಿಯವರಂಗ ಸಾಹಿತಿನೂ ಅಲ್ಲ. ನೇರವಾಗಿ ನಿಷ್ಠವಾಗಿ ಕೆಲಸ ಕಾರ್ಯ ಮಾಡ್ಕೊಂಡು ಬಂದು ಯಾವುದೇ ಸಮಾಜ ಇರಲಿ ಅವ್ರ ಜೊತೆ ಬೆರೆತುಕೊಂಡು ಕೆಲಸ ಕಾರ್ಯ ಮಾಡ್ಕೊಳ್ಳುವಂತ ವೃತ್ತಿ ನಂದು ವಿದ್ಯುತ್ ಗುತ್ತಿಗೆದಾರ ವೃತ್ತಿ. ಅದಕ್ಕೆ ನಾನು ಭಜಂತ್ರಿ ಸಮುದಾಯದ ಎಲ್ಲ ಚಿರಪರಿಚಿತ ನಮ್ಮ ಅಣ್ಣ ತಮ್ಮರಲ್ಲಿ ಕುಂತಾರ, ಬಹಳ ಮಂದಿ ಅದಾರ. ಫಕೀರಪ್ಪ, ರವಿ ಹೆಸರು ಹೇಳಿದ್ರೆ ಒಟ್ಟು ಮಂದಿ ಹೇಳ್ಬಿಡ್ತೇನೆ ನಾನು. ದಿನ ನಮ್ಮ ಜೊತೆ ಇರೋರು ಅವ್ರ. ಒಂದು ವಿನಂತಿ ಮಾಡ್ತೀವಿ, ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಆದ್ಯತೆ ನೀವು ಕೊಡ್ರಿ ನಿಮ್ಮ ಸಮಾಜದವರು ಅಂತ. ನೀವು ಮೂಲ ವೃತ್ತಿಯನ್ನ ಈಗ ಕಡಿಮೆ ಮಾಡಿಕೊಂಡು ಬೇರೆ ಬೇರೆ ವೃತ್ತಿಯನ್ನು ಮಾಡ್ತಾ ಇದ್ದೀರಿ. ಅದು ಜಗದ ಬದಲಾವಣೆ ನಿಯಮದ ಪ್ರಕಾರ ನೀವು ಹೊಂಟಿದ್ದೀರಿ, ಆದ್ರೆ ಮೂಲ ವೃತ್ತಿ ಬಿಡಬೇಡ್ರಿ. ಅದಕ್ಕಿಂತ ಇಂಪಾರ್ಟೆಂಟ್ ಅಂದ್ರೆ ನೀವು ಎಲ್ಲಿ ನೋಡಿದ್ರು ಹೆಚ್ಚಾನೆಚ್ಚು ನಾನು ಗಮನಿಸಿದಂಗೆ ವಿದ್ಯಾಭ್ಯಾಸದ ಕಡೆ ಜಾಸ್ತಿ ಗಮನ ಕೊಡ್ತಾ ಇಲ್ಲ. ಅದಕ್ಕೆ ಇಲ್ಲಿ ಬಂದಂತ ತಾಯಂದಿರಿಗಾಗಲಿ ಅಣ್ಣ ತಮ್ಮಂದಿರಿಗಾಗ್ಲಿ ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡ್ರಿ ಮೊದಲು, ಸಮಾಜ ತಾನೇ ಗಟ್ಟಿ ಆಕೈತಿ. ಜೊತೆಗೆ ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಅಂತೇಳಿ ಸಮಾಜದ ಕಾರ್ಯಕ್ರಮವನ್ನ ಇವತ್ತೇನು ಮಾಡಿದಿರಲ್ಲ, ಇದು ಇತಿಹಾಸನ. ಯಾಕಂದ್ರೆ ಸಮಾಜ ಕಟ್ಟುವುದು, ಸಮಾಜದ ಕಾರ್ಯಕ್ರಮ ಮಾಡೋದು ಸಣ್ಣ ಮಾತಲ್ಲ. ನಿಮ್ಗೆ ನಾನು ಆ ವಿಚಾರವಾಗಿ ಧನ್ಯವಾದ ತಿಳಿಸ್ತೇನೆ. ಕೊನೆಯದಾಗಿ ಇಷ್ಟು ಹೇಳ್ತೇನೆ, ಈ ಭಜಂತ್ರಿ ಸಮುದಾಯ ಜನರ ಮಧ್ಯೆ ಇರ್ತಕ್ಕಂಥ, ಜನರ ಬಾಯಲ್ಲಿ ಇರ್ತಕ್ಕಂಥ ಸಮುದಾಯ. ಸರ್ಕಾರದ ಒಂದು ಸೌಲಭ್ಯವನ್ನು ಕೊಡುವಲ್ಲಿ ಹಿಂದೆ ಅವರು ಕೊಟ್ಟಿಲ್ಲ, ಇವರು ಕೊಟ್ಟಿಲ್ಲ, ಈಗಿರೋರು ಕೊಟ್ಟಿಲ್ಲ ಅನ್ನೋದು ಬೇಡ. ನಾ ಏನ್ ಹೇಳ್ತೀನಿ, ನೀವು ಒಗ್ಗಟ್ಟಾಗಿ ಒಂದು ಸಲ ಸಮಾಜದ ಪರವಾಗಿ ಧ್ವನಿ ಎತ್ತಿದ್ರೆ ಎಲ್ಲರೂ ತಾವು ನಿಮ್ಮ ಹತ್ರ ಬರ್ತಾರ. ಪರಿಸ್ಥಿತಿ ಹೆಂಗಾಗೈತಿ ಅಂದ್ರೆ ಅಣ್ಣಾರಿಂದ ತಮ್ಗಳು ಹೋಗ್ಬಿಡುದ್ರಿ, ಅವ್ರ ಅಣ್ಣಾರಲ್ಲಿ ಬೆಂಗಳೂರಾಗ ಕುಂದ್ರುದ, ನಾವು ಸಿಗ್ಗಾಳ ಕೇಳ್ಕೊಂಡ್ ಕುಂದ್ರುದ. ವ್ಯವಸ್ಥೆ ಸಿಗ್ಗಾಳದಂತೂ ಅದ ಟೈಪ್ ಆಗೈತಿ. ರಾಜಕಾರಣ ಮಾತಾಡಕತ್ತಿಲ್ಲ ನಾನು. ಎಲ್ಲಾ ಸಣ್ಣ ಸಮುದಾಯದ ವ್ಯವಸ್ಥಿತ ಸಮಸ್ಯೆಗಳು ಇವ ಅದಾವ. ಅದಕ್ಕೆ ನೀವು ಸಮುದಾಯ ಭವನ ಅಂತ ಹೇಳಿದ್ರಿ, ಸಮುದಾಯ ಭವನದ ದೊಡ್ಡ ವಿಚಾರ ಏನು ಇರ್ಲಿಲ್ಲ. ಅದ ಅವ್ರು ಭರವಸೆ ಕೊಟ್ಟರು ಹೋದ್ರಂತೆ, ಹಂಗ ಭರವಸೆ ಕೊಟ್ಟು ಹೋಗಿದ್ದು ಬಹಳ ಅದಾವ. ಹಳೆದನ್ನ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ನಾನು ಈ ಸಂದರ್ಭದಲ್ಲಿ ಒಂದು ಭರವಸೆಯನ್ನು ಕೊಡ್ತೇನೆ. ಪುರಸಭೆಗೆ ನಮ್ಮ ನಾಮನಿರ್ದೇಶಿತ ಸದಸ್ಯರಾಗಿ ಸರ್ಕಾರ ಆಯ್ಕೆ ಮಾಡಿದೆ. ನಿಮ್ಮ ಸಮುದಾಯಕ್ಕೆ ಒಂದು ಸೈಟ್ ಕೊಡುವಂತ ವಿಚಾರದಲ್ಲಿ ಸಂಪೂರ್ಣವಾಗಿ ಒಂದು ಹೋರಾಟ ಮಾಡುವ ಜೊತೆಗೆ ನಾನು ನಿಮ್ಗೆ ಸಮುದಾಯ ಕೊಡುವಂತ ಒಂದು ಪ್ರಯತ್ನವನ್ನು ನಾನು ಮಾಡ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಾಗೆ ಈ ಸಮುದಾಯ ಮತ್ತೊಮ್ಮೆ ವಿನಂತಿ ಮಾಡೋದು, ವಿದ್ಯಾವಂತರಾಗಿ ಮಕ್ಕಳನ್ನು ಬೆಳೆಸ್ರಿ. ಆಮೇಲೆ ನೂಲಿ ಚಂದಯ್ಯನವರ ಆದರ್ಶಗಳನ್ನ ನಾವು ಪಾಲಿಸುವಂತ ಆಗಬೇಕಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾತನಾಡೋ ಅವಕಾಶ ಮಾಡಿಕೊಟ್ಟಂತ ನನ್ನೆಲ್ಲ ಭಜಂತ್ರಿ ಸಮುದಾಯದ ಮಿತ್ರರಿಗೂ, ಇನ್ನುಳಿದ ಎಲ್ಲ ಸಮಾಜದ ಮಿತ್ರರಿಗೂ, ಗುರುಗಳಿಗೂ ನಮಸ್ಕರಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.